ಇಲ್ಲಿ ಇಂಥ ಬರದ ನಾಡಿನೊಳಗೆ ಕೆಟ್ಟ ಬಿಸಿಲದೊಳಗೆ ಬರಗಾಲ ಏರಿಯಾದೊಳಗೆ ಏನೂ ಒಂದು ಹನಿ ನೀರಿಲ್ಲಾರ್ದೇ ತೆಂಗಿನ ಗಿಡ ಉಳಿದಿದ್ದೇ ಭಾಳ ಮಹತ್ವ. ಅದು ಕಾಯಿ ಆಗಲಕ್ಕ ಬಿಡಲಕ್ಕ ಅದು ಭಾರಿ ದುಂಡಾಣು ರೋಗ, ಕಜ್ಜಿ ರೋಗ ಬರಲಾರ್ದಂಗೆ ನೋಡ್ಕೋತದೆ ರೀ ಇದು.
ಹ್ಞೂ ಹೌದು ರೀ.
ಇದು ಮಲ್ಚಿಂಗ್ ಮೆಟೀರಿಯಲ್ ಆಗಿಯೂ ಕೆಲಸ ಮಾಡ್ತದೆ ರೀ. ಇದು ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ರೈತರಿಗೆ.
ಹಾಂ ಹಾಂ
ಭಾಳಷ್ಟು ಮಂದಿ ಯಾಕೋ ಮನಸ್ಸು ಮಾಡಲ್ಲಾಗ್ಯಾರ. ನಾವು ನಾವು ಹುಟ್ಟದ ಕುಡಿಸ್ತಾಳ ಅದು ಕೂಸಿಗೆ ಚಮಚ ಚಮಚನೇ ಹಾಕಬೇಕು, ಯಾವಾಗ ಬ್ಯಾಡತ್ತದ ಅವಾಗ ಬಿಡಬೇಕು, ಅಂದ್ರೆ ಆರೋಗ್ಯ ಇರ್ತದೆ.
ಹ್ಞೂ
ನಾವು ಬಾಟ್ಲಿ ತುಂಬ ತುಂಬಿ ಬಾಟ್ಲಿ ತುಂಬ ಹಾಲು ಹಾಕಿದೆ ಅಂದ್ರೆ ಆ ಕೂಸು ಮನ್ಕೋತದ ಅಂತ ಹೇಳ್ತಾರೆ ಅವರು.
ಹ್ಞೂ
ಹಂಗೆ ಆಗಬಾರ್ದು ಅದು. ಹಂಗೆ ಅವ್ರು ಹೇಳ್ತಾರೆ, ಮಣ್ಣು ತೊಗೊಂಡು ಹಿಂಗೆ ಹಿಚ್ಕಿದ್ರೆ ಬಟ್ಟಿನ ಸಂಧ್ಯಾಗ ನೀರು ಬರಬಾರ್ದು, ಆಮೇಲೆ ರಾಡಿನೂ ಬರಬಾರ್ದು, ಇದೇನೂ ಬರಂಗಿಲ್ಲ ನೋಡಿರಿ.
ಹಾಂ ನೀರು ಬರಬಾರ್ದು. ಹಾಂ ಹಾಂ
ಮತ್ತೆ ಹಿಂಗೆ ಉದ್ರಾಗ್ಬಿಡ್ತದೆ. ಇದು ಸಾವಯವ ಇಂಗಾಲ ಪ್ರಮಾಣ ರೀ ಇದು. ಇಂಥ ಇದೆಲ್ಲ ಹೂವೇ ರೀ ಇದು. ಇಲ್ಲಿ ಬಂದ ನೋಡ್ರಿ,
ಎಷ್ಟು ವರ್ಷ ಆತು ರೀ ಇದು ಹಚ್ಚಿ?
ಇದು ಆರು ವರ್ಷ ಮುಗ್ದಾವ್ರಿ, ಏಳನೇ ವರ್ಷ. ಹೋದ ಸಲ ನಲ್ವತ್ತು ಕಿಲೋ ಬಂದದ ರೀ, ಒಂದು ಗಿಡಕ್ಕೆ ನಲ್ವತ್ತು ಕಿಲೋ ಬಂದದ.
ಹಾಂ
ಮತ್ತು ಈ ಸಲ ಎಲ್ಲ ಚಾಟ್ನಿ ಭಾಳ ಯಾಕೆ ಹೋಗೋಣ ಅಲ್ಲಿ ಇಪ್ಪತ್ತು ರೂಪಾಯಿ ಮಾರ್ತಾರೆ. ಈ ಕಡೆ ಎಲ್ಲ ಅರವತ್ತು ರೂಪಾಯಿ ಹಿಡ್ಕೊಂಡು ನೂರ ಇಪ್ಪತ್ತು ರೂಪಾಯಿ ತನಕ ಮಾರ್ಯದ್ರಿ.
ಎಷ್ಟು ಎಕರೆ ಮಾಡ್ಕೊಂಡ್ರಿ ಇದು?
ಇದು ಒಂದು ಪೋಣ ಒಂದು ಮೂವತ್ತು ಗುಂಟೆ ಆದ್ರಿ ಇದು.
ಮೂವತ್ತು ಗುಂಟೆ.
ಮೂವತ್ತು ಗುಂಟೆ ಅದ ನಾಲ್ಕು ಲಕ್ಷ ರೂಪಾಯಿ ಆಗ್ಯದ ರೀ.
ಹೌದ್ರಿ?
ಹ್ಞೂ, ಇಲ್ಲಿ ಹತ್ತು ಲಕ್ಷ ಆತೈತಿ ರೀ ಅದು ರೇಟ್ ಜರ್ಕರ್ತ.
ಹಾಂ ಹಾಂ
ಹಂಗೆ ಮಳೆ ನಾಲ್ಕು ಒಂದು ಹನಿ ನೀರಿಲ್ಲ ನೋಡ್ರಿ ಇವಕ್ಕೆ ರೀ.
ಹ್ಞೂ
ಮ್ಯಾಗ ನೋಡ್ರಿ ಎಷ್ಟೇ ಯಾಕಲಕ್ಕ ಕಾಯಿ ಅದಾವ.
ಹ್ಞೂ
ತಿಪ್ಟೂರ ಅರಸಿಕೇರಿ ಒಳಗೆ ಸಾ ಸ್ವಾಭಾವಿಕವಾಗಿ ತೆಂಗಿನ ಗಿಡ ಬೆಳೆಯಲ್ಲೇ ತೆಂಗಿನ ಗಿಡ ಬೆಳೆಯಲಾಗ್ಯಾವ ಈಗ.
ಹಾಂ
ಇಲ್ಲಿ ಇಂಥ ಬರದ ನಾಡಿನೊಳಗೆ ಕೆಟ್ಟ ಬಿಸಿಲದೊಳಗೆ ಬರಗಾಲ ಏರಿಯಾದೊಳಗೆ ಏನೂ ಒಂದು ಹನಿ ನೀರಿಲ್ಲಾರ್ದೇ ತೆಂಗಿನ ಗಿಡ ಉಳಿದಿದ್ದೇ ಭಾಳ ಮಹತ್ವ.
ಹೌದು ಕೆಟ್ಟ.
ಅದು ಕಾಯಿ ಆಗಲಕ್ಕ ಬಿಡಲಕ್ಕ ಅದು.
ಹ್ಞೂ
ಅದಕ್ಕೆ ನಿಸರ್ಗ ನಿಯಮ ಏನದಪ್ಪ ಅಂತಂದ್ರೆ ರಾಸಾಯನಿಕ ಮುಕ್ತ ಕೃಷಿ ಮಾಡಿದ್ರೆ ನೀರನ್ನೇ ಬೇಕಾಗಿಲ್ಲ ರೀ ಯಾವುದು. ಇದೇ ಉದಾಹರಣೆ. ಈಗ ಈ ಗಿಡಕ್ಕೂ ಒಂದು ಹನಿ ನೀರಿಲ್ಲ, ಆ ಗಿಡಕ್ಕೂ ಒಂದು ಹನಿ ನೀರಿಲ್ಲ.
ಎಷ್ಟು ವರ್ಷದ ಅದಾವೆ ರೀ ಅವು?
ಇವು ನಲ್ವತ್ತು ವರ್ಷದ ಎಪ್ಪತ್ತೇಳನೇ ಇಸ್ವ್ಯಾಗ ಹಚ್ಚೀನಿ ರೀ ಇವು.
ಭಾಳ ವರ್ಷದ ಬಿಡ್ರಿ.
ನಾ ಎಪ್ಪತ್ತೇಳನೇ ಇಸ್ವ್ಯಾಗ ಹಚ್ಚೀನಿ ರೀ ಇವು.
ಹಾಂ
ಹ್ಞೂ, ನಾನೇ ಕೊಣಿ ಹೊಡೆದು ನಾನೇ ಹಚ್ಚೀನಿ. ನಮ್ಮ ಅಣ್ಣವ್ರು ಹಾರ್ಟಿಕಲ್ಚರ್ ಆಫೀಸರ್ ಇದ್ದರು.
ಹಾಂ
ಬರೋ ಮುಂದಾಗ ಹತ್ತ ತೆಗಿ ತರ್ತಿದ್ರು. ಒಮ್ಮೆ ಹತ್ತಾಗಿ ಈ ಕಡೆ ಹಚ್ಚೀನಿ, ಒಮ್ಮೆ ಹತ್ತಾಗಿ ಈ ಕಡೆ ಹಚ್ಚೀನಿ, ಒಮ್ಮೆ ಹತ್ತಾಗಿ ಆ ಕಡೆ ಹಚ್ಚೀನಿ, ಒಮ್ಮೆ ಹತ್ತಾಗಿ ತಂದಾಕರ್ ಒಂದೊಂದು ವರ್ಷ ತಂದಾಕರ್ ಒಂದೊಂದು ಸಲ ಒಂದೊಂದು ದಂಡಿಗೆ ಹಚ್ಚಿದೆ.
ಹಾಂ ಹ್ಞೂ
ಇದು ಅರಣ್ಯ ಕೃಷಿ ಮಾಡ್ಬೇಕಂತ ಹೇಳಿ ಒಂದು ಎಕರೆ ಅರಣ್ಯ ಕೃಷಿ ಮಾಡಿದೇವ್ರಿ. ಅಲ್ಲಿ ನೈಸ ಸಾಗವಾನಿ ಗಿಡಗಳು ಹಚ್ಚಿದೆವು.
ಹಾಂ
ಈಗ ನಮಗೆ ಗೊತ್ತಾಗಿತ್ತಂದ್ರೆ ಈಗ ಅರಣ್ಯ ಬೇರೆ ಮಾಡ್ತಿದ್ದೆವು. ಅವಾಗ ನಮ್ಗೆ ಸಣ್ಣವರಿದ್ದೇವು ಇನ್ನೂ ಅದನ್ನು ಮಾಡೋ ಮುಂದಾಗ.
ಹಾಂ
ಅದು ಯಾರೋ ಒಬ್ರು ಹೇಳಿದ್ದಕ್ಕೆ ಅದು ಇಷ್ಟರೇ ಇರಲಿ ನಮ್ಮ ಏರಿಯಾದೊಳಗೆ ಅರಣ್ಯ ಕೃಷಿ ಅಂತೇಳಿ ಒಂದು ಎಕರೆ ಸಾಗವಾನಿ ಗಿಡಗಳು ಹಚ್ಚಿದೆವು. ಇದು ನಮ್ಮ ಫೆನ್ಸಿಂಗ್ ಬಾರ್ಡ್ರ್. ಇದು ಜೀವಂತ ಬೇಲಿ ಅಂತಾರೆ ಇದು, ಗ್ಲಿಸಿಡಿಯಾ.
ಹಾಂ
ಇದು ಗ್ಲೀರಿಸಿಡಿಯಾ. ಇದಕ್ಕೆ ಕನ್ನಡದೊಳಗೆ ಗಿರಿಪುಷ್ಪ ಅನ್ನೋ ಅಂತಾರೆ ರೀ.
ಹ್ಞೂ
ಗ್ರಾಮ್ಯ ಭಾಷೆದೊಳಗೆ ನಾವು ರೈತರೆಲ್ಲ ಗೊಬ್ಬರ ಗಿಡ ಅಂತ ಹೇಳಿ ಕರಿತೇವೆ.
ಹ್ಞೂ
ಇದು ಭಾಳ ಅದ್ಭುತ ಕೆಲಸ ಮಾಡ್ತದೆ ರೀ ಇದು.
ಹ್ಞೂ ಹೆಂಗೆ ರೀ?
ಇದು ವಾತಾವರಣದೊಳಗೆ ಎಪ್ಪತ್ತೆಂಟು ಪರ್ಸೆಂಟ್ ಯೂರಿಯಾ ಅದ ರೀ.
ಹಾಂ
ಆ ಯೂರಿಯಾವನ್ನು ನೈಟ್ರೋಜನನ್ನು ಫಿಕ್ಸೇಷನ್ ಮಾಡ್ತದೆ, ಭೂಮಿಯೊಳಗೆ ಸ್ಥಿರೀ ಸ್ಥಿರೀಕರಿಸ್ತದೆ, ಗಾಳಿ ತಡೆ ಮಾಡ್ತಾರೆ.
ಹಾಂ.
ಬ್ಲೈಟ್ ಕಂಟ್ರೋಲ್ ಅಂದ್ರೆ ಈ ಅಂಗಮಾರಿ ದುಂಡಾಣು ರೋಗ, ಕಜ್ಜಿ ರೋಗ ಬರಲಾರ್ದಂಗೆ ನೋಡ್ಕೋತದೆ ರೀ ಇದು.
ಹೌದು ರೀ.
ಇದು ಮಲ್ಚಿಂಗ್ ಮೆಟೀರಿಯಲ್ ಆಗಿಯೂ ಕೆಲಸ ಮಾಡ್ತದೆ ರೀ. ಇದು ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ರೈತರಿಗೆ.
ಹಾಂ. ಹಾಂ.
ಭಾಳಷ್ಟು ಮಂದಿ ಯಾಕೋ ಮನಸ್ಸು ಮಾಡಲ್ಲಾಗ್ಯಾರ. ನಾವು ನಾವು ಹುಟ್ಟದಕ್ಕಾರ ನಾವು ಅಪ್ಪವ್ರು ತಂದು ಹಚ್ಚಾರ ಇಲ್ಲಿ ನಮ್ಮ ತೋಟದಾಗ, ನಾವು ಹಾಗೆ ಅಭಿವೃದ್ಧಿ ಮಾಡ್ಕೋತ ಹೊಂಟಿದ್ದೆವು.
ಹಾಂ.
ಭಾಳಷ್ಟು ಮಂದಿ ಹೇಳ್ತೇವೆ, ಯಾಕೇನೋ ಯಾರೂ ಮನಸ್ಸು ಮಾಡಂಗಿಲ್ಲ.
ಮಾಡಂಗೆ.
ಈ ಸ್ವಲ್ಪ ಸ್ವಲ್ಪ ಎಲ್ಲ ಇವತ್ತೂ ಒಂದು ಥೋಡೆ ಎಗಿ ಇದ್ದು ಒಯ್ದಾರ ರೀ ನಮ್ಮಲ್ಲಿ.
ಹಾಂ.
ಕಟ್ಗಿನೂ ಹಚ್ಲಕ್ಕೆ ಬರ್ತದೆ ರೀ, ಸಸಿನೂ ಹಚ್ಲಕ್ಕೆ ಬರ್ತದೆ ರೀ, ಬೀಜನೂ ಮಾಡ್ಲಿಕ್ಕೆ ಬರ್ತದೆ ರೀ.
ಹಾಂ.
ಇದು ವಾತಾವರಣದೊಳಗಿನ ನೈಟ್ರೋಜನ್ ಎಂಥದ್ದು ಫಿಕ್ಸೇಷನ್ ಮಾಡ್ತದೆ. ಇದು ನುಗ್ಗಿ ಗಿಡ ಕೆಲವೊಂದು ಬೆಳೆಗಳದಾವ ರೀ.
ಹ್ಞೂ.
ಈಗ ಅಂಗಡಿಯಾಗ ಜಿ ಆರ್ ಬಿ ನಂದಿನಿ ತುಪ್ಪ ಇರ್ತಾವ, ಉಂಡ್ರೆ ಬೇರೆ ಸ್ವಾದ ಬರ್ತದೆ ರೀ. ಮನೆಯಂದು ಊರು ಮನೆಯಂದು ಜವಾರಿ ತುಪ್ಪ ಉಂಡ್ರೇನೆ ಸ್ವಾದ ಬೇರೆ ಬರ್ತದೆ.
ಹಾಂ, ಹೌದು.
ಜವಾರಿ ತುಪ್ಪಕ್ಕೆ ಮೂರು ಸಾವಿರ ರೂಪಾಯಿ ರೇಟ್ ಅದ ರೀ.
ಹಾಂ.
ನಂದಿನಿ ಮತ್ತು ಜಿ ಆರ್ ಬಿ ತುಪ್ಪಿಗೆ ನಾಲ್ಕುನೂರು ರೂಪಾಯಿಗೆ ಒಂದು ಕಿಲೋ ಕೊಡ್ತಾರೆ.
ಹಾಂ.
ಅದಕ್ಕೆ ಇದು ಈ ನೈಟ್ರೋಜನ್ ಎಂಥದ್ದು ಸ್ವೀಕಾರ ಮಾಡ್ತದಂದ್ರೆ ಇದು ಈ ಯೂರಿಯಾ ಒಗ್ದೇವ ತಿಳ್ಕೊರಿ ಭೂಮಿಗೆ.
ಹ್ಞೂ. ಹ್ಞೂ.
ಯೂರಿಯಾ ಒಗ್ಯಾನ ಏನು ಮಾಡ್ತದ, ಯೂರಿಯಾ ಕೆಲವೊಂದು ಮಣ್ಣಿನೊಳಗೆ ಸೋರಿ ಹೋಗ್ತದೆ ರೀ.
ಹ್ಞೂ.
ಕೆಲವೊಂದು ಅದು ಕೆಮಿಕಲ್ ಇರೋದ್ರಿಂದ ಬಾಷ್ಪೀಭವನ ಆಗಿ ವೇ ಆಪ್ರೇಟ್ ಆಗ್ತದೆ. ಕೆಲವೊಂದು ಬೆಳೆಗೆ ಸಿಗ್ತದೆ, ಕೆಲವೊಂದು ಬೆಳೆಗೆ ಸಿಗಂಗಿಲ್ಲ. ಅದು ಈಗ ಯಾರೋ ಹಸ್ ಭಾಳ ಹಸ್ತವ್ರ ಬಲ್ಯಾಕ ಒಂದಿಟ್ಟು ಏನೋ ತಿನ್ಲಕ್ಕೆ ಹೋಗ್ಯಾನ ಹರ ಹರ ಮಾಡ್ತಿರ್ತಾರಲ್ಲ, ಹಂಗಾಗ್ತದೆ. ಕೆಲವೊಂದು ಸಿಗ್ತದೆ, ಕೆಲವೊಂದು ಸಿಗಂಗಿಲ್ಲ. ಭಾಳ ಸಿಕ್ಕರೆ ಏನಾಗ್ಬಿಡ್ತದೆ ರೀ, ಭಾಳ ತಿಂದು ಆರೋಗ್ಯ ಕೆಡಿಸ್ಕೋತಾವ ನೈಟ್ರೋಜನ್.
ಹ್ಞೂ.
ಸಿಗಲಾರ್ದಕ್ಕೆ ಕಮ್ಮು ಬಿದ್ದು ಕೆಡಿಸ್ಕೋತಾವ.
ಹ್ಞೂ.
ಇದು ಏನು ಮಾಡ್ತದೆ ರೀ ನುಗ್ಗಿ ಗಿಡ ಮತ್ತು ಗ್ಲಿಸಿಡೆ, ಇದು ಎಂಥದ್ದು ನೈಟ್ರೋಜನನ್ನು ಫಿಕ್ಸೇಷನ್ ಮಾಡ್ತದಂದ್ರೆ ವಾತಾವರಣದೊಳಗೆ ಒರಿಜಿನಲ್ ನೈಟ್ರೋಜನನ್ನು ಫಿಕ್ಸೇಷನ್ ಮಾಡ್ತದೆ.
ಹ್ಞೂ. ಹ್ಞೂ.
ಆ ನೈಟ್ರೋಜನ್ ಹ್ಯಾಂಗೆ ಬೆಳೆಗಳಿಗೆ ಸಿಗ್ತದಪ್ಪ ಅಂತಂದ್ರೆ, ಯಾವಾಗ ಯಾವಾಗ ತಾಯಿ ಮಗುವಿಗೆ ಹ್ಯಾಂಗೆ ಚಮಚ ಚಮಚ ಸಿದ್ದೇಶ್ವರಪ್ಪ ಅವ್ರು ಹೇಳ್ದಂಗೆ ಹಾಲು ಕುಡಿಸ್ತಾಳೆ, ಅದು ಕೂಸಿಗೆ ಚಮಚ ಚಮಚನೇ ಹಾಕಬೇಕು.
ಹ್ಞೂ.
ಯಾವಾಗ ಬ್ಯಾಡತ್ತದ ಅವಾಗ ಬಿಡಬೇಕು, ಅಂದ್ರೆ ಆರೋಗ್ಯ ಇರ್ತದೆ. ನಾವು ಬಾಟ್ಲಿ ತುಂಬ ತುಂಬಿ ಬಾಟ್ಲಿ ತುಂಬ ಹಾಲು ಹಾಕಿದೆ ಅಂದ್ರೆ ಆ ಕೂಸು ಮನ್ಕೋತದ ಅಂತ ಹೇಳ್ತಾರೆ ಅವರು.
ಹ್ಞೂ.
ಹಂಗೆ ಆಗಬಾರ್ದು ಅದು. ಹಂಗೆ ಈ ನೈಟ್ರೋಜನ್ ಹ್ಯಾಂಗೆ ಬಿಡುಗಡೆ ಆಗ್ತದಂದ್ರೆ ಬೇರಿಗೆ, ಆಮೇಲೆ ತ ಇದು ಎಲೆ ತಯಾರಾಗ್ಲಿಕ್ಕೆ, ಹಣ್ಣು ಹೂವು ಕಾಯಿ ಆಗ್ಲಿಕ್ಕೆ ದಿನ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ಬಿಡುಗಡೆ ಆಗ್ತದೆ ರೀ ನೈಟ್ರೋಜನ್ ಕೊಡ್ತದೆ ರೀ ಅದು.
ಹ್ಞೂ.
ಉಳ್ಕಿದ್ದು ಅಲ್ಲೇ ಶೇಖರಣೆ ಆಗಿ ಉಳಿತದೆ, ಹಾಳಾಗಂಗಿಲ್ಲ. ಆ ಯೂರಿಯಾದಗತ್ಲೆ ಬಾಷ್ಪೀಭವನ ಆಗೋದು, ಸೋರಿ ಹೋಗೋದು ಹಿಂಗೆ ಮಾಡಂಗಿಲ್ಲ.
ಹ್ಞೂ.
ಇದ್ರ ಇಡೀ ಆಯುಷ್ಯ ಇರೋ ತನಕನೂ ಹಂಚಿಕೋತು ಕುಟ್ಕೋತು ಹೋತಿರ್ತದೆ ರೀ ಇದು. ಅಂಥ ಯೂರಿಯಾವನ್ನು ಯೂರಿಯಾವನ್ನು ನಿರ್ಮಾಣ ಮಾಡ್ತಾವ್ರಿ ಇವು.
ಖರ್ಚಿಲ್ಲದ ಯೂರಿಯಾ ಆತ್. ಹ್ಞೂ.
ಹ್ಞೂ ಏನೇ ಬೆಳೆ ಮಾಡಿದ್ರು ಹಿಂಗೆ ಮುಚ್ಚಿಗೆಯನ್ನು ಮಾಡೇ ಮಾಡ್ತೇವೆ ರೀ ನಾವು.
ಹ್ಞೂ.
ಮುಚ್ಚಿಗೆ ಇಲ್ಲಾರ್ದೆ ಬೆಳೆನೇ ಮಾಡಂಗಿಲ್ಲ ರೀ ನಾವು.
ಆಮೇಲೆ ತ ನಮ್ಮ ಮಕ್ಕಳಲ್ಲಿ ನಾವು ಅಲ್ಲಿ ಥಂಡಿದಿಂದಾಗ ಎಂದೂ ಉರಿ ಕಾಸ್ಕೊಂಡು ಈ ಕಚ್ಚಾ ಪದಾರ್ಥ ಕೃಷಿ ತ್ಯಾಜ್ಯ ವಸ್ತುನ ಒಟ್ಟ ಉರಿ ಹಚ್ಚಿ ಬಿಡಂಗಿಲ್ಲ.
ಹಾಂ, ನಮ್ಮ ಕಡೆ ಹಚ್ತಾರೆ.
ಹಾಂ, ನಾವು ಯಾವಾಗ ಒಂದು ದೀಪದ ಕಡ್ಡ್ಯಾಗ ಸಹಿತ ಸಾವಿರಾರು ಬ್ಯಾಕ್ಟೀರಿಯಾಗಳಿಗೆ ಆಹಾರ ಆಗ್ತದ ಅಂತ ಹೇಳಿ ಪಾಳೇಕರ್ ಅವ್ರು ಹೇಳ್ಯಾರ.
ಹ್ಞೂ
ಅಂದಿನ ಹಿಡಿದು ನಮ್ಮ ಮಕ್ಕಳು ನಾವು ದೇವ್ರ ಅಂತೇಳಿ ಪೂಜೆ ಮಾಡ್ತೇವೆ ರೀ. ಇದು ಯಾವುದೇ ಕೃಷಿ ತ್ಯಾಜ್ಯ ವಸ್ತು ಇತ್ತಂದ್ರೆ ಇದನ್ನು ಮಣ್ಣಿಗೆ ಮತ್ತೆ ಮರುಬಳಕೆ ಮಾಡ್ತೇವೆ ಹೊರತು ಉರಿ ಹಚ್ಚಿ ಯಾವುದನ್ನು ಸುಡಂಗಿಲ್ಲ ಒಟ್ಟೆ.
ಹ್ಞೂ
ನಮ್ಮ ಮಕ್ಕಳು ಸಣ್ಣವ್ರಿರ್ಲಕ್ಕಾಗೆ ನಮ್ಮ ಕೂಡ ಕೆಲಸ ಮಾಡ್ಕೊತ ಬಂದಾರ ರೀ.
ಹ್ಞೂ
ನಮ್ಮ ಅಪ್ಪ ಇದಕ್ಕೆ ದೇವ್ರತನ, ತಾಯತನ, ಬಂಗಾರತನ ಅಂತ ಹೇಳಿ ಅವರು ಏನೋ ತನಕ ಥಂಡೆಗೆ ನನ್ನ ಕೂಡ ಕೆಲಸಕ್ಕೆ ಕೆಲಸ ಮಾಡ್ತಾರೆ ಖರೆ, ಒಂದಿನ ಥಂಡಿ ಹತ್ತದ ಅಂತೇಳಿ ಉರಿ ಕಾಸ್ಕೊಂಡಿಲ್ಲ ಅವರು.
ಹೌದಾ?
ಅಷ್ಟು ಮಹತ್ವ ಕೊಟ್ಟಿದ್ದೇವೆ ನಾವು ಕೃಷಿ ತ್ಯಾಜ್ಯ ವಸ್ತುಗೆ.
ಹಾಂ.
ಈ ಕೃಷಿ ತ್ಯಾಜ್ಯ ವಸ್ತುವನ್ನು ಮರುಬಳಕೆ ಮಾಡ್ದಕ್ಕಾರ ಮಣ್ಣು ಹೆಂಗೆ ಆಗ್ತದೆ ನೋಡ್ರಿ ಇಲ್ಲಿ
ಹ್ಞೂ
ನೋಡ್ರಿ. ಸಾವಯವ ಇಂಗಾಲಪ್ಪ ಅಂತಂದ್ರೆ ಇದು ಹಗಲ ರಾತ್ರಿ ಕೂಡಿ ಹದಿನೈದು ದಿನ ಆಯ್ತು ಮಳೆ ಆಲ್ಕತ್ತದ ರೀ.
ಹ್ಞೂ ಹ್ಞೂ
ನೋಡ್ರಿ ಇದು ನೋಡ್ರಿ ಹಂಗೆ ಕಣೇರಿ ಮುತ್ತವ್ರು ಹೇಳ್ತಾರೆ, ಮಣ್ಣು ತೊಗೊಂಡು ಹಿಂಗೆ ಹಿಚ್ಕಿದ್ರೆ ಬಟ್ಟಿನ ಸಂಧ್ಯಾಗ ನೀರು ಬರಬಾರ್ದು, ಆಮೇಲೆ ರಾಡಿನೂ ಬರಬಾರ್ದು, ಇದೇನೂ ಬರಂಗಿಲ್ಲ ನೋಡ್ರಿ.
ಹಾಂ, ನೀರು ಬರಬಾರ್ದು. ಹಾಂ ಹಾಂ
ಮತ್ತು ಹಿಂಗೆ ಉದ್ರಾಗ್ಬಿಡ್ತದೆ. ಇದು ಸಾವಯವ ಇಂಗಾಲ ಪ್ರಮಾಣ ರೀ ಇದು. ಇಂಥ ಇಂಗಾಲ ಉತ್ಪತ್ತಿ ಆಯ್ತಪ್ಪ ಅಂತಂದ್ರೆ ನೀರು ಬಿಡುವ ಅವಶ್ಯಕತೆನೇ ಇಲ್ಲ. ನಾವು ಯಾವ ಬೆಳೆಗೂ ನೀರು ಬಿಡೋದಿಲ್ಲ ರೀ ನಾವು.
ಹಾಂ.
ಸುಮ್ಮ ಇವೆಲ್ಲ ಫೋರ್ಸ್ ಮಿಲ್ಟ್ರಿ ಇರಬೇಕು ದೇಶದೊಳಗೆ, ಯುದ್ಧ ಮಾಡ್ಲಿಕ್ಕಲ್ಲ.
ಹ್ಞೂ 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 ಹ್ಞೂ
ಯಾವಾಗಾರ ಎಮರ್ಜೆನ್ಸಿ ನಾವು ಹಣ್ಣು ಕಾಯಿ ದಪ್ಪ ಆದಕರ ಮಳಿನೇ ಹೊಟ್ಟೆ ಬರಲಿಲ್ಲ ಅಂದ್ರೆ ಒಂದು ನೀರು ಕುಡ್ಲಾಕ ಇಟ್ಟಿರ್ತಿದ್ದೆ ಹೊರತು ಈ ನೀರು ಉಣಿಸಿ ಬೆಳಿತೋಗ್ಬೇಕಂತೇಳಿ ಡ್ರಿಪ್ ಮಾಡಿದ್ದಲ್ರಿ ಇವು.
ಹಾಂ. ಹ್ಞೂ
ಆಮೇಲೆ ತ ಇದ್ರಾಗ ಏನದ ಲೈವ್ ಮಲ್ಚಿಂಗ್ ಬೆಳೆಸ್ತೇವೆ ರೀ. ಸದ್ ಮಳೆ ಐತಲ್ಲ, ಇದ್ರಾಗ ಹೆಸರು ಅಲಸಂದಿ ಮೂಕ್ಣಿ ಹುರ್ಲಿ ಬೆಳೆಸಿಬಿಡ್ತೇವೆ.
ಹಾಂ.
ಕಳೆ ಅಲ್ಲಿಗೆ ಮಲ್ಚಿಂಗ್ ಕಾಸ್ಟ್ ಮೆಟೀರಿಯಲ್ ಹಾಕಿದ್ದು ಮ ಕಳೆ ಏಳೋದಿಲ್ಲ. ಇಲ್ಲಿ ನಾವು ಮೂಕ್ಣಿ ಹೆಸರು ಬೆಳೆಯೋದ್ರಿಂದ ಕಳೆ ಏಳೋದಿಲ್ಲ.
ಹ್ಞೂ
ಕಳೆ ನಿರ್ಬಂಧ ಮಾಡಿಬಿಡ್ತೇವೆ ರೀ ಹೊಟ್ಟೆ. ಏ ಭಾಳ ಕಸ ಹೇಳ್ತಾವ್ರಿ, ನಾವು ಆಳಿಲ್ಲಾರ್ದೆ ಹ್ಯಾಂಗೆ ರೀ, ಆಳೇ ಸಿಗಲಾಗ್ಯಾವ, ಎಣ್ಣೆನೇ ಹೊಡಿಬೇಕಾಗ್ತದೆ.
ಹ್ಞೂ
ನಾವು ನಲ್ವತ್ತ್ಮೂರು ಎಕರೆ ಕೃಷಿ ಮಾಡ್ತೇವೆ ರೀ. ಒಂದು ಎಮ್ ಎಲ್ ಎಲ್ಲಿನೂ ಕಳೆನಾಶಕ ಉಪಯೋಗ ಮಾಡಂಗಿಲ್ಲ. ಮತ್ತು ಇಲ್ಲಿ ದಂಡ್ಯಾಗ ನೀವು ನೋಡ್ಬೋದು, ಕೈಕಸ ಎದ್ದಿಲ್ಲ, ದನಗಳು ತಿನ್ನಂಥ ಹುಲ್ಲೇ ಎದ್ದದ ಇಲ್ಲಿ.
ಹ್ಞೂ ಹೌದು ರೀ.
ಹ್ಯಾಂಗೆ ನೋಡ್ಕೊಂಡು ಬಂದಿದ್ದೆವು. ಅದು ಬೀಜ ಆಗೋಕ್ಕಿಂತ ಮೊದಲೇ ಕಿತ್ತಿ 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 ಸ್ವಚ್ಛ ಮಾಡಿ ಇಟ್ಟಿದ್ದೆವು.
ಹ್ಞೂ
ಅದಕ್ಕೆ ದನ ಮೇಯಂಥವು ಕುರಿ ಮೇಯಂಥ ಹುಲ್ಲೇ ಬೆಳೆದದ ಹೊರತು ಕೈಕಸ ಬೆಳೆದು ಬಿಟ್ಟಿಲ್ಲ ನಾವು.
ಹಾಂ.
ಬೇಡವಾದ ಯಾವುದೂ ಇಲ್ಲ.
ಹಾಂ, ಒಕ್ಕಲ್ತನ ಹಿಂಗೆ ಮಾಡ್ಬೇಕ್ರಿ.
ಹ್ಞೂ
ಇದು ಪೂರ್ಣ ನಮ್ಮ ದಂಡಿದ ಎಷ್ಟು ಹೊಲ ದಂಡಿಗೆ ಅದಲ್ಲ ಹಿಂಗೆ ಫಿನಿಶಿಂಗ್ ಬಾರ್ಡ್ರ್ ಮಾಡಿ.
ಹೌದು ರೀ, ಏಕಾಯ್ತು ಬಿಡ್ರಿ.
ಹ್ಞೂ ರೀ. ಇದ್ರೊಳಗೆ ಬೇವು ಅದ್ರಿ, ಚೊಗಚಿ ಅದ್ರಿ, ನುಗ್ಗಿ ಅದ, ಕರಿಬೇವು ಅದ, ಭಾಳ ಥರ ಎಲ್ಲ ಗಿಡಗಳು ಆ್ಯಡ್ ಮಾಡಿದೇವೆ ರೀ ಇದ್ರಾಗ.
ಹಾಂ
ಇದು ಎನ್ ಎಮ್ ಕೆ ಒನ್ ಸೀತಾಫಲ ರೀ ಇದು.
ಹಾಂ
ಈ ಸಲ ಮೊನ್ನೆ ಚಾಟ್ನಿ ಮಾಡಿದೆವು, ಈಗ ಹೂ ಬರ್ಲಕತ್ತದ ರೀ.
ಹಾಂ.
ಇಲ್ಲಿ ಬಂತದ ನೋಡ್ರಿ, ಇಲ್ಲಿ ಬಂದದ, ಇಲ್ಲಿ ಬಂದದ.
ಇದು ಯಾವ ತಳಿ ರೀ ಇದು?
ಇದು ಎನ್ ಎಮ್ ಕೆ ಒನ್ ಅಂತಾರೆ ರೀ ಇದಕ್ಕೆ ರೀ.
ಹಾಂ.
ಹ್ಞೂ ಇದೆಲ್ಲ ಹೂವೇ ರೀ ಇದು. ಇಲ್ಲಿ ಬಂದದ ನೋಡಿ.
ಎಷ್ಟು ವರ್ಷ ಆತು ರೀ ಇದು ಹಚ್ಚಿ?
ಇದು ಆರು ವರ್ಷ ಮುಗ್ದಾವ್ರಿ, ಏಳನೇ ವರ್ಷ. ಹೋದ ಸಲ ನಲ್ವತ್ತು ಕಿಲೋ ಬಂದದ ರೀ.
ಹಾಂ.
ಒಂದು ಗಿಡಕ್ಕೆ ನಲ್ವತ್ತು ಕಿಲೋ ಬಂದದ. ಮತ್ತು ಈ ಸಲ ಎಲ್ಲ ಚಾಟ್ನಿ ಭಾಳ ಎತ್ತರ ಇರ್ತದೆ ರೀ ಇದು.
ಹಾಂ.
ಚಾಟ್ನಿ ಮಾಡಿದೆವು. ಚಾಟ್ನಿ ಮಾಡಿ ನೀರು ಕೊಡಬಾರ್ದು ರೀ ಇದು. ಕೊಟ್ಟೆ ನೀರು ಕೊಟ್ಟರೆ ಸೆಟ್ಟಿಂಗ್ ಆಗೋದಿಲ್ಲ.
ಹಾಂ.
ಈಗ ಎರಡು ತಿಂಗಳಾಯಿತು ನೀರು ಕೊಟ್ಟಿಲ್ಲ. ಈಗ ಮಳೆ ಬಂದದ. ಇನ್ನು ಹೂ ಹೂ ಈಗ ಹೂ ಬರ್ಲಾತದ ರೀ. ಈಗ ಹೂ ಬಂದದ ರೀ.
ಹಾಂ.
ಈಗ ಇಲ್ಲೆಲ್ಲ ಬಂದದ ನೋಡ್ರಿ.
ಹೌದು ರೀ.
ಇಲ್ಲಿ ಬಂದದ ನೋಡ್ರಿ. ಎಲ್ಲ ಕಡೆ ಬಂದ.
ಹಣ್ಣು ಯಾವಾಗ ಬರ್ತಾವೆ ರೀ ಇವು?
ಇವು ಹಣ್ಣು ಡಿಸೆಂಬರ್ದಾಗ ಬರ್ತಾವೆ ರೀ. ಹ್ಞೂ ದಪ್ಪ ಆತಾವ ರೀ, ಏಳ್ನೂರು ಎಂಟುನೂರು ಗ್ರಾಮ್ ಆತಾವ.
ಡಿಸೆಂಬರ್ದಾಗ ಬರ್ತಾವೆ. ಹಾಂ.
ಭಾಳ ಆಕರ್ಷಕ ಬಣ್ಣ ಇರ್ತದೆ, ರುಚಿ ಭಾಳ ಇರ್ತದೆ. ಇದ್ರ ರುಚಿ ಹಲಸಿನ ಹಣ್ಣು ತಿಂದಂಗೆ ಆಗ್ತದೆ, ಮೋಸಂಬಿ, ಮಾವಿನ ಹಣ್ಣು, ಸ ಎಲ್ಲ ಹಣ್ಣು ಐದು ಹಣ್ಣು ತಿಂದಂಗೆ ರುಚಿ ಆಗ್ತದೆ.
ಹ್ಞೂ.
ಮತ್ತು ಇನ್ನೇನು ಇದ್ರದ್ದೊಂದು ಬ್ಯಾಡ ಅಂದ್ರೆ ಬ್ಯಾಡಾಗಿದ್ದು ವಿಷಯ ಅಂದ್ರೆ ಇದು ಒಳಗೆ ಒಂದು ಜರ ಹುಳ ಆತಾವ ಎಲ್ಲರಿ.
ಹಾಂ.
ಅದೊಂದು ಕಂಟ್ರೋಲ್ ಮಾಡಿದೆವು ಅಂದ್ರೆ ಭಾಳ ಅದ್ಭುತ ಕೃಷಿ ಮಾಡ್ಲಿಕ್ಕೆ ಬರ್ತದೆ ಇದು.
ಮತ್ತು ಮಾರ್ಕೆಟಿಂಗ್ ವಿಷಯಕ್ಕೆ ಬಂದರೆ?
ಮಾರ್ಕೆಟ್ ವಿಷಯಕ್ಕೆ ಬಂದ್ರೆ ಈ ದಿನ ಅಂತೂ ಭಾಳ ಚಲೋ ಮಾರಾಟ ಆಗ್ಯದ ರೀ.
ಹಾಂ.
ಈಗ ನಮಗಂತೂ ಏನು ಮಾರ್ಕೆಟ್ ಆಗಿಲ್ಲ. ನ್ಯಾಚುರಲ್ ಫಾರ್ಮಿಂಗ್ದೊಳಗೆ ನಮ್ಗೆ ಕೀಟದ್ದು ಅದೇನು ಭಾಳ ಹಾವಳಿ ಆಗಿಲ್ಲ ರೀ.
ಹಾಂ.
ಇದು ನೂರ ಇಪ್ಪತ್ತು ರೂಪಾಯಿ ಮಾರ್ಯದ ರೀ ಕಿಲೋಕ್ಕೆ.
ಹಾಂ.
ಇಪ್ಪತ್ತು ರೂಪಾಯಿ ಹಿಡ್ಕೊಂಡು ನೂರ ಇಪ್ಪತ್ತು ರೂಪಾಯಿ ತನಕ ಮಾರ್ಯದ. ಇಪ್ಪತ್ತು ರೂಪಾಯಿ ಯಾಕೆ ಮಾರ್ತವಪ್ಪ ಅಂತಂದ್ರೆ ಇಲ್ಲಿ ಮಾಲ ಹಾರ್ವೆಸ್ಟಿಗೆ ಬತ್ತು, ಒಂದು ತಿಂಗಳ ಸಿಟ್ಯಾಗ ಮಳೆ ಹತ್ತಿ ಬಿಡ್ತು.
ಹ್ಞೂ.
ಮಳೆಯಾಗ ಹತ್ತಂದ್ರೆ ಮಂದಿ ತಿರುಗಾಡಿದ್ರೇ ಮಾರಾಟ ಆಗ್ತದೆ ರೀ. ಮಂದಿನೇ ತಿರುಗಾಡಲಿಲ್ಲ ಮೈಸೂರ ಬೆಂಗಳೂರ.
ಹ್ಞೂ.
ಅದಕ್ಕೆ ಮಾರ್ಕೆಟ್ ಆಲಾರ ಬಟ್ಟಿಗೆ ಅಲ್ಲಿ ಮಾಲ ಹೋಗಲಿಲ್ಲ, ಇಲ್ಲಿ ಕಾಯಿ ನಿಂದಿರಲಿಲ್ಲ, ಗಿಡದಾಗ ಹಣ್ಣು ಹಾಲ್ಕತ್ತು.
ಹಾಂ.
ಹಾಂ, ಮಳೆಗಾಲದಾಗ ಹೀಟ್ ಈಗ ಅಕ್ಟೋಬರ್ದಾಗ ಹೀಟ್ ಭಾಳ ಇರ್ತದೆ ರೀ. ಅದಕ್ಕೆ ಹೀಟಿಗೆ ಕಾಯಿ ಹಣ್ಣು ಹಾಲ್ಕತ್ತು.
ಹಾಂ.
ಅಲ್ಲಿ ಮಾರಾಟ ಆಲಾರ ಬಿಟ್ಟಿಗೆ ಒಂದು ರೇಟ್ ಕಮ್ಮಿಯಾಗಿ ಹೈದ್ರಾಬಾದಕ್ಕೆ ಹೋಗೋಣ, ಅಲ್ಲಿ ಇಪ್ಪತ್ತು ರೂಪಾಯಿ ಮಾರ್ತಾರೆ. ಈ ಕಡೆ ಎಲ್ಲ ಅರವತ್ತು ರೂಪಾಯಿ ಹಿಡ್ಕೊಂಡು ನೂರ ಇಪ್ಪತ್ತು ರೂಪಾಯಿ ತನಕ ಮಾರ್ಯದ ರೀ.
ಎಷ್ಟು ಎಕರೆ ಮಾಡ್ಕೊಂಡ್ರಿ ಇದು?
ಇದು ಒಂದು ಪೋಣ ಒಂದು ಮೂವತ್ತು ಗುಂಟೆ ಆದ್ರಿ ಇದು.
ಮೂವತ್ತು ಗುಂಟೆ.
ಮೂವತ್ತು ಗುಂಟೆ ಆದ ನಾಲ್ಕು ಲಕ್ಷ ರೂಪಾಯಿ ಆಗ್ಯದ ರೀ.
ಹೌದ್ರಿ?
ಹ್ಞೂ ಇಲ್ಲಿ ಹತ್ತು ಲಕ್ಷ ಆತೈತಿ ರೀ ಅದು ರೇಟ್ ಜರ್ ಕರ್ತ ಹಂಗೆ ಮಳೆ ಇದು ಆಗಿದ್ದಿಲ್ಲ ಅಂದ್ರೆ ಹತ್ತು ಲಕ್ಷ ಆತೈತಿ.
ಹಾಂ. ಹಾಂ.
ಇದು ನಾಲ್ಕು ವರ್ಷದ ನಿಂಬಿಡ ರೀ, ನಾಲ್ಕೂವರೆ ವರ್ಷದ್ದು.